ನೋಡಿ, ಈಗ ನಾವು ಬ್ಲೇಡನ್ನು ಯೂಸ್ ಮಾಡಿ ಒಗೆದು ಬಿಡ್ತೇವೆ. ಈ ಬ್ಲೇಡನ್ನು ಕೂಡ ನೋಡಿ ಇಲ್ಲಿ ಶಾರ್ಪ್ ಮಾಡ್ತಾ ಇದ್ರು. ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಪ್ರಗತಿಪರ ಕೃಷಿಕ ರವಿ ಹೆಗಡೆ ಅವರ ಮನೆಯಲ್ಲಿ ಇದ್ದೇವೆ. ಅವರು ಈಗ ಬಾಗಿಲು ತೆರೆಯುವುದನ್ನೇ ನಾವು ಕಾಯ್ತಾ ಇದ್ದೇವೆ. ಅವರಲ್ಲಿರ್ತಕ್ಕಂಥ ಒಂದು ಅಪರೂಪದ ವಸ್ತುವನ್ನು ನಿಮಗೆ ಇವತ್ತು ತೋರಿಸ್ಲಿಕ್ಕಿದ್ದೇವೆ. HAMSA news ಮತ್ತು ನಮಸ್ತೆ ಶಿರಸಿ ಜನಪ್ರಿಯ ಡಿಜಿಟಲ್ ಮಾಧ್ಯಮ ಆಗಿದೆ. ಇಂತಹ ವಿಡಿಯೋಗಳನ್ನು ಮತ್ತಷ್ಟು ನೋಡಲಿಕ್ಕೆ ಪೇಜನ್ನು ಫಾಲೋ ಮಾಡಿ. ಸರ್, ಇದೇನು?
ಇದು ಬ್ಲೇಡ್ ಶಾರ್ಪ್ನರ್.
ಹೋ ಹೋ, ಇದನ್ನು ಹೇಗೆ ಶಾರ್ಪ್ ಮಾಡ್ತಿದ್ರು?
ಈಗ ಇದನ್ನ ಈಗ ಇದ್ರೊಳಗೆ ಬ್ಲೇಡ್ ಹಾಕೊಳ್ಳೋದು. ಆ ನಂತರ ಈಗ ಹಾಕೊಂಡು
ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಮಾಡೋದು. ನೋಡಿ, ಈಗ ನಾವು ಬ್ಲೇಡನ್ನು ಯೂಸ್ ಮಾಡಿ ಒಗೆದು ಬಿಡ್ತೇವೆ. ಈ ಬ್ಲೇಡನ್ನು ಕೂಡ ನೋಡಿ ಇಲ್ಲಿ ಶಾರ್ಪ್ ಮಾಡ್ತಾ ಇದ್ರು. ಇಲ್ಲಿ ಏನು ಅಲಗಿದೆನಾ ಇದಕ್ಕೆ?
ಇಲ್ಲಿ ಸ್ಟೋನು.
ಹಾಂ, ಇಲ್ಲಿ ಸ್ಟೋನ್ ಇದೆ. ಇಲ್ಲಿ ಬ್ಲೇಡನ್ನು ಹಾಕಿದ್ದಾರೆ. ನೀವು ಅವರು ಆ ಥರ ಬಳ್ಳಿಯನ್ನು ಇದು ಮಾಡಿದಾಗ, ಆ ಕಡೆ ಈ ಕಡೆ ಮಾಡಿದಾಗ, ಹಿಂದೆ ಮುಂದೆ ಮಾಡಿದಾಗ ನೋಡಿ, ಆ ಬ್ಲೇಡು ಕೂಡ ಶಾರ್ಪ್ ಆಗುತ್ತೆ.
ಹಿಂದೆ ಮುಂದೆ. ಶಾರ್ಪ್ ಆಗ್ತದೆ.
ಭಾಳ ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ. ಇದು ಕೂಡ ಭಾಳ ಹಳೇದು ಅಂತ ಅನ್ಸುತ್ತೆ. ಈಗೇನು ಯಾರ ಹತ್ರ ಇಲ್ಲ ಇದು.